ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಶುದೇಕುಲ್. ಇವತ್ತಿನ ವಿಷಯ ಏನು ಅಂತ ನಿಮಗೆ ತಮ್ಮನೇಲೇ ಗೊತ್ತಾಗಿರುತ್ತೆ. ವೈಭವಲಕ್ಷ್ಮಿ ವ್ರತ ಮಾಡೋದ್ರಿಂದ ನಮಗೆ ಎಷ್ಟು ಫಲ ಸಿಗುತ್ತೆ, ಅದರಿಂದ ನಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ತುಂಬ ದಿನಗಳಿಂದ ಯಾವುದೇ ಕೆಲಸ ಮಾಡಬೇಕು ಅಂತ ಅಂದ್ಕೊತಿದ್ರು ಯಾವ ಕೆಲಸನೂ ಕೈ ಎತ್ತುತ್ತಾ ಇರಲ್ಲ. ಅಥವಾ ದಿನ ಕೆಲಸಕ್ಕೆ ಹೋಗೋವ್ರಿಗೆ ಇದೇ ರೀತಿ ಕೆಲಸ ಮಾಡ್ಕೊಂಡಿದ್ರೆ ಜೀವನ ಹೇಗೆ ಸಾಗಿಸೋದು, ಏನು ಮಾಡೋದು ಅಂತ ತುಂಬಾ ಯೋಚನೆ ಇರುತ್ತೆ. ಅಂಥವ್ರಿಗೆ ವೈಭವಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಗಂಡಂಗೆ ಶಾಶ್ವತವಾಗಿ ಒಂದು ವೃತ್ತಿ ಅಂತ ಆಗುತ್ತೆ. ಏಳಿಗೆ ತುಂಬ ಕಾಣಿಸ್ತೀರಾ. ತುಂಬ ದುಡ್ಡಲ್ಲಿ ಪ್ರಾಬ್ಲಮ್ಸ್ ನೋಡ್ತಾಯಿದ್ರೆ, ಅಥವಾ ಒಂದೊತ್ತು ಊಟಕ್ಕೂ ತುಂಬ ಹಿಂಸೆ ನೋಡ್ತಾಯಿದ್ರೆ, ಅಥವಾ ಈ ಒಂದು ರೂಪಾಯಿಗೂ ಕಷ್ಟಪಡ್ತಾಯಿದ್ರೆ ಈ ವ್ರತನ ಮಾಡಿ. ಖಂಡಿತವಾಗ್ಲೂ ಈ ವ್ರತದಿಂದ ನಿಮ್ಮ ಜೀವನನೇ ಬದಲಾಗುತ್ತೆ ಅಂತ ನಾನು 100ಕ್ಕೆ 100% ಗ್ಯಾರಂಟಿ ಹೇಳ್ತೀನಿ. ಯಾವ 90% ಅಲ್ಲ, 80% ಅಲ್ಲ, 100ಕ್ಕೆ 100%. ಆದರೆ ವ್ರತ ಮಾಡಬೇಕಾದ್ರೆ ತುಂಬ ನಿಯಮಗಳಿದೆ, ಅದನ್ನು ಪಾಲಿಸಬೇಕು. ವ್ರತನ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಮೊದಲನೇದಾಗಿ ಒಂದು ಪುಟ್ಟು ಲಕ್ಷ್ಮಿ ಫೋಟೋ ಇಡಬೇಕು. ಅದರ ಕೆಳಗಡೆ ಒಂದು ಮಣೆ ಇಟ್ಟು ಕಳಸ ಇಡಬೇಕು. ಕಳಸ ಇಟ್ಟಾದ ಮೇಲೆ ಏನೇನು ನೈವೇದ್ಯ ಇಡಬೇಕು. ಈ ವ್ರತನ ನಾವು ಶುಕ್ರವಾರ ಒಟ್ಟು 9 ಶುಕ್ರವಾರ ಮಾಡಬೇಕು. 9 ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿದ್ರೆ 9 ಶುಕ್ರವಾರ ಮುಗಿಬೇಕು. ಮಧ್ಯದಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಆ ಟೈಮ್ನ ಸ್ಕಿಪ್ ಮಾಡ್ಬೋದು. ಇಲ್ಲ ಮನೇಲಿ ಯಾರಾದರೂ ಮಾಡೋರಿದ್ದರೆ ಅವ್ರ ಕೈಲಿ ಕೂಡ ಮಾಡಿಸ್ಬೋದು. ಆ ಟೈಮ್ನ ನೀವು ಬೇಡ ಅಂತ ಬಿಟ್ಟು ಮುಂದಿನ ವಾರದಿಂದ ಕೌಂಟ್ ಮಾಡ್ಕೊಬೋದು. ಆ ವ್ರತ ಹೇಗೆ ಮಾಡೋದು ಅಂತಂದರೆ, ಕಳಸ ಒಂದು ಪುಟ್ಟು ಫೋಟೋ ಇಟ್ಟು ಅದ್ರ ಮುಂದೆ ಒಂದು ಚೊಂಬು, ನೀರು, ಎಲೆ, ಮಾಮೂಲಿ ಒಂದು ಕಾಯಿ ಇಟ್ಟು ಏನು ಅಲಂಕಾರ ಮಾಡಬೇಕು ಅಲ್ಲೇ ನಾವು ವೈಭವಲಕ್ಷ್ಮಿನ ಕೂರಿಸ್ದಂಗೆ ತಾಯಿಗೆ ಎಲೆ, ಅಡಿಕೆ, ಬಾಳೆಹಣ್ಣು, ಕಾಯಿ ಒಡೆದು ಪೂಜೆ ಮಾಡಬೇಕು. ಒಂದು ಪ್ರಸಾದ. ಇಷ್ಟೇ ಸಿಂಪಲ್ ಅಂದರೆ ಸಿಂಪಲ್ ವ್ರತ. ತುಂಬ ವೈಭೋಗ ಅಂತ ಏನಿಲ್ಲ. ವೈಭವ ಲಕ್ಷ್ಮಿ ನಮಗೆ ವೈಭೋಗ ಕೊಡ್ತಾಳೆ, ಆದರೆ ನಾವು ತಾಯಿಗೆ ತುಂಬ ಸಿಂಪಲ್ಲಾಗೆ ಪೂಜೆ. ದೇವ್ರಿಗೇನಿಷ್ಟ? ಅಲಂಕಾರ ಇಷ್ಟ. ದೇವ್ರಿಗೇನಿಷ್ಟ? ಸುಗಂಧ ಭರಿತ ಹೂಗಳಿಷ್ಟ. ಇದ್ರಲ್ಲಿ ಅಲಂಕಾರ ಮಾಡಿದ್ರೆ ಸಾಕು. ಅದು ಬಿಟ್ಟು ದೇವರು ಬಾಕಿದೇನೂ ಕೇಳಲ್ಲ. ಇಷ್ಟು ಮಲ್ಲಿಗೆ ಹೂವು ಆಗಿರ್ಬೋದು. ಮೊದಲನೇದಾಗಿ ಕನಕಾಂಬ್ರ ಹೂವಂತೂ ಮುಡಿಸ್ದೆ ಪೂಜೆ ಮಾಡಬೇಡಿ. ಲಕ್ಷ್ಮಿಗೆ ತುಂಬ ಪ್ರಿಯವಾದ ಹೂವು ಕನಕಾಂಬ್ರ ಹೂವು. ದೇವ್ರಿಗೆ ಮುಡ್ಸೋಕ್ಕಿಂತ ಮುಂಚೆ ಮೊದಲನೇದಾಗಿ ನಾವು ಮುಡ್ಕೊಬೇಕು. ಆವಾಗ ದೇವ್ರಿಗೆ ಸಲ್ಲದಂತೆ ಕನಕಾಂಬ್ರ ಹೂವನ್ನ ಸ್ವಲ್ಪ ನಾವು ಮುಡ್ಕೊಂಡು ಆಮೇಲೆ ದೇವರಿಗೆ ಹಾಕಬೇಕು.
ಆ ರೀತಿ ಮಾಡೋದ್ರಿಂದ ಲಕ್ಷ್ಮಿಗೆ ತುಂಬ ಖುಷಿಯಾಗತ್ತಂತೆ, ನಾವು ಕೇಳಿದ ವರ ಕೊಡುತ್ತೆ ಅಂತ ಹೇಳ್ತಾರೆ. ಅದರಿಂದ ಇಷ್ಟು ಸಿಂಪಲ್ಲಾಗಿ ನೀವು ಈ ರೀತಿ ಒಂದು ವ್ರತನ ಮಾಡಿ. ಹಾಗೆ ವೈಭವ ಲಕ್ಷ್ಮಿ ಪುಸ್ತಕ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಹಾಗೆ ಇಲ್ಲ ಬುಕ್ ಸ್ಟೋರಲ್ಲಿ ಸಿಗುತ್ತೆ. ನೀವು ಕೇಳಿ ಲಕ್ಷ್ಮೀದು ಅಷ್ಟೋತ್ತರ ಓದಿ ಸ್ವಲ್ಪ ಕುಂಕುಮ ಇಟ್ಕೊಂಡು ಅರ್ಚನೆ ಮಾಡಿ 108 ಓದೋವರೆಗೂ. ಅದಾದ ಮೇಲೆ ಧೂಪ ಮತ್ತು ತುಪ್ಪದ ಆರತಿ, ಸಾಂಬ್ರಾಣಿ ಇಷ್ಟನ್ನು ಕೊಟ್ಟು ತುಪ್ಪದ ಆರತಿ ಮಾಡಿ ಧೂಪದಿಂದ ತಾಯಿಗೆ ಆರತಿ ಬೆಳಗಿ ಸಾಂಬ್ರಾಣಿ ಮನೆಗೆಲ್ಲನೂ ಸಾಂಬ್ರಾಣಿ ಮಾಡಿ ಇಷ್ಟನ್ನು ಮಾಡೋದ್ರಿಂದ ಪೂಜೆ ಮುಗಿಯುತ್ತೆ. ಈ ಪೂಜೆ ಬಂದು ನಾವು ಮಾಡಬೇಕಾಗಿರೋದು ಸಂಜೆ ಟೈಮಲ್ಲಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮೊದಲನೇದಾಗಿ ಒಂದು ಚಿಕ್ಕ ಫೋಟೋ, ಮಣೆ ಮೇಲೆ ಕಳಸ, ಕಳಸ ಇಟ್ಟಾದ ಮೇಲೆ ಕಳಸಕ್ಕೆ ಏನು ಅಲಂಕಾರ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ. ಅದು ಚೊಂಬು ಒಳಗೆ ನೀರಿನ ಒಳಗಡೆ 1 ರೂಪಾಯಿ ಹಾಕಿ ಮತ್ತು ಅರ್ಶಿಣದ ಕೊನೆ ಹಾಕಿ, ಅದನ್ನಂತೂ ಮಿಸ್ ಮಾಡಬೇಡಿ. ಅದನ್ನು ಹಾಗೆ ಹಾಕಿರಬೇಕು. 5 ಎಲೆ, 5 ಇಲ್ಲ 9 ಎಲೆ. ಇಷ್ಟೇ ವಿಧಿವಿಧಾನ. ನೀವು ಆ ಪುಸ್ತಕದಲ್ಲಿ ಪ್ರತಿಯೊಂದು ಇದೆ, ನೀವು ಒಂದು ಸಲ ಓದ್ಕೊಳ್ಳಿ, ಅದರಿಂದ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಮತ್ತು ಈ ಟೈಮಲ್ಲಿ ಯಾವುದೇ ರೀತಿ ಗಂಡ ಹೆಂಡ್ತಿರು ಯಾವುದೇ ರೀತಿ ಸೇರಕ್ಕೆ ಹೋಗಬಾರ್ದು. ಒಂದು, ನಾವು ಚಾಪೆಲೇ ಮಲಗಬೇಕು. ಹಂಗಂದರೆ ನೀವು ಎಲ್ಲಾದರೂ ಮಲಗ್ಬೋದು, ಚಾಪೆ ಮೇಲೆ ಮಲಗಬೇಕು, ಹಾಸಿಗೆ ಮೇಲೆ ಮಲಗಂಗಿಲ್ಲ. ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸಿ ದೇವ್ರಿಗೆ ಅಲಂಕಾರಗಳು ಸ್ಟಾರ್ಟ್ ಮಾಡ್ಬೋದು. ಸಂಜೆ ಟೈಮ್ ಮಾಡಬೇಕು. ಮತ್ತು 9 ದಿನ ಆದಮೇಲೆ ನೀವು 9 ಜನ ಆಗಿರ್ಬೋದು ಅಥವಾ 12 ಜನ ಆಗಿರ್ಬೋದು, ಈ ರೀತಿ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ, ಒಂದು ಬ್ಲೌಸ್ ಪೀಸು, ಬಳೆ ಕೊಟ್ಟು ನೀವು ಬಾಗ್ನ ಕೊಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅದ್ರ ಜೊತೆಗೆ 12 ಜನಕ್ಕೆ ಅಥವಾ 9 ಜನಕ್ಕೆ ನೀವು ಬುಕ್ಕು ಕೂಡ ಕೊಡಬೇಕು. ಇಷ್ಟು ಮಾಡೋದ್ರಿಂದ ವ್ರತ ಸಂಪೂರ್ಣ ಆಗುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಅಭಿವೃದ್ಧಿ ಕಾಣ್ತೀರಾ. ಹಾಗೆ ನಿಮ್ಮ ಮನೇಲಿ ನಿಮ್ಮ ಯಜಮಾನರು ಕೂಡ ಅಭಿವೃದ್ಧಿ ಕಾಣ್ತಾರೆ. ನೀವು ಮಾಡ್ತಾರದು ಈ ವ್ರತ ನಿಮ್ಮ ಮನೆಯವರು ಅಭಿವೃದ್ಧಿ ಕಾಣೋಕ್ಕೆ. ಅದರಿಂದ ಅವ್ರದ್ದೊಂದು ವ್ಯವಹಾರ, ಒಂದು ಕೆಲಸ ಅನ್ನೋದು ಸ್ಟುಡ್ಡಾಗುತ್ತೆ. ನಿಮ್ಮ ಮನೇಲಿ ಯಾವುದೇ ರೀತಿ ಕಷ್ಟಗಳು ಬರಲ್ಲ. ಇದು ನಾನು 100ಕ್ಕೆ 100 ಹೇಳ್ತೀನಿ. ಈ ವಿಧಾನನ ಪಾಲಿಸ್ಬೇಕು ಅಷ್ಟೆ. ನಾನ್ ವೆಜ್ ಅಂತೂ ತಿನ್ನಂಗಿಲ್ಲ. 9 ವಾರಗಳು ಕೂಡ ನಾನ್ ವೆಜ್ನ ಸೇವನೆ ಮಾಡೋಂಗಿಲ್ಲ. ಇಷ್ಟೇ ಈ ವ್ರತದ ನಿಯಮ. ಸಿಂಪಲ್ಲಾಗಿದೆ, ಆರಾಮಾಗಿ ಮಾಡ್ಬೋದು. ಶ್ರದ್ಧೆ ಭಕ್ತಿಯಿಂದ ಮಾಡಿ, ಯಾವುದೇ ರೀತಿ ಅಡೆಚಡೆಗಳು ಬರಲ್ಲ. ಮತ್ತು ಮೆನ್ಸಸ್ ಆದಾಗ ಅದನ್ನು ಬಿಟ್ಟು ಸ್ಕಿಪ್ ಮಾಡಿ ಮುಂದಕ್ಕೆ ನೀವು ಮುಂದಿನ ವಾರ ಅದನ್ನು ಕಂಟಿನ್ಯೂ ಮಾಡ್ಬೋದು. ಈ ಶುಕ್ರವಾರ ಅಂದರೆ ಕಾರ್ತಿಕ್ ಮಾಸ ಮುಗೀತಾ ಇದೆ, ಈ ಶುಕ್ರವಾರದಿಂದನೇ ನೀವು ಸ್ಟಾರ್ಟ್ ಮಾಡಿ.
9 ವಾರ ಕಳೆಯುತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ತಾಯಿ ವೈಭವಲಕ್ಷ್ಮಿ ನೆಲೆಸ್ತಾಳೆ ಅಂತ ನಾನು ಹೇಳ್ತಾ ಈ ಒಂದು ಪುಟ್ಟ ವಿಚಾರನ ನಿಮಗೆ ತಿಳಿಸ್ಕೊಡ್ತಾ, ಮತ್ತು ಈ ವ್ರತನ ನಾನು ಕೂಡ ಮಾಡಿದ್ದೀನಿ, ನನಗೂ ಕೂಡ ಇದರಿಂದ ತುಂಬ ಅಂದರೆ ತುಂಬ ಸಕ್ಸಸ್ ಸಿಕ್ಕಿದೆ. ನಾನು ಕೂಡ ಈ ವ್ರತ ಮಾಡಿ ಒಂದು ಒಳ್ಳೆಯ ಸ್ಟುಡ್ ಕೂಡ ಆಗಿದ್ದೀನಿ. ಅಂತಂದರೆ ನನಗಿದರಿಂದ ತುಂಬ ಅಂದರೆ ತುಂಬ ಪ್ರಯೋಜನ ಆಗಿದೆ. ಅದರಿಂದ ನಾನು ಈ ವ್ರತದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಖಂಡಿತವಾಗ್ಲೂ ಏನೇ ಒಂದು ಡೌಟ್ಸ್ ಇತ್ತು ಅಂದರೆ ಅಂತ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಆ ಕಮೆಂಟಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಆರಾಮಾಗಿ ಈ ವ್ರತನ ಈ ಶುಕ್ರವಾರದಿಂದನೇ ಸ್ಟಾರ್ಟ್ ಮಾಡಿ ನಿಮ್ಮ ಮನೇಲಿ ವೈಭವ ಲಕ್ಷ್ಮಿ ನೆಲೆಸಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.